ಒನ್ಸ್ ಅಗೇನ್ ರಾಜ್ಯ ಬಿಜೆಪಿಯಲ್ಲಿ ಬದಲಾವಣೆಯ ವಿಚಾರಗಳು ಚರ್ಚೆಯಾಗ್ತಾ ಇದೆ. ಕಾರಣ ರಾಜ್ಯಾಧ್ಯಕ್ಷರು ಯಾರಾಗ್ತಾರೆ ಅನ್ನುವಂಥ ಪ್ರಶ್ನೆಗೆ ಬಹುತೇಕ ಉತ್ತರ ಸಿಕ್ಕಿದೆ. ಕಾರಣ ಮತ್ತೊಮ್ಮೆ ವಿಜಯೇಂದ್ರ ಅವರೇ ರಾಜ್ಯಾಧ್ಯಕ್ಷ ಪಟ್ಟದಲ್ಲಿ ಕೂರೋದು ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ರಾಜ್ಯ ಬಿಜೆಪಿಯಲ್ಲಿ ಬದಲಾವಣೆಯ ಸದ್ದು ಜೋರಾಗ್ತಾ ಇದೆ. ಯಾರಿಗೆ ದೀಪಾವಳಿಯ ಗಿಫ್ಟ್ ಸಿಗಬಹುದು, ಯಾರಿಗೆ ಪಟಾಕಿಯ ಪೆಟ್ಟು ಬೀಳಬಹುದು ಅನ್ನೋದು ಪ್ರಶ್ನೆ. ಈಗಾಗಲೇ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ವಿಜಯೇಂದ್ರ ಅವರೇ ಅಂತಿಮ ಮಾಡಲಾಗಿದೆಯಂತೆ. ಹೊಸ ಅಧ್ಯಕ್ಷರಾಗೋಕೆ ವಿಜಯೇಂದ್ರ ಅವರಿಗೆ ಹೊಸ ಟಾಸ್ಕ್ ಅನ್ನ ಕೂಡ ಕೊಡಲಾಗಿದೆಯಂತೆ. ಬಿಎಸ್ವೈ ಮೋದಿ ಭೇಟಿ ಬೆನ್ನಲ್ಲೇ ಗರಿಗೆದರಿದೆ ಹಲವಾರು ರೀತಿಯ ಚಟುವಟಿಕೆಗಳು. ಪುತ್ರನಿಗೆ ಮತ್ತಷ್ಟು ಬಲ ಕೊಟ್ಟಿದ್ದಾರಂತೆ ಬಿಎಸ್ವೈ. ದೆಹಲಿಯ ಪ್ರವಾಸ, ಜಿಲ್ಲಾಧ್ಯಕ್ಷರ ಆಯ್ಕೆ ಮೂಲಕ ಬಲ ಹೆಚ್ಚು ಮಾಡಿಕೊಂಡಿದ್ದಾರೆ ಬಿವೈ ವಿಜಯೇಂದ್ರ. ಈಗ ವಿಜಯೇಂದ್ರ ಅವರಿಗೆ ಹೊಸ ಟೀಮ್ ಕಟ್ಟೋದಕ್ಕೆ ಹೈಕಮಾಂಡೇ ಟಾಸ್ಕ್ ಕೊಟ್ಟಿದೆಯಂತೆ. ಎಲ್ಲಾ ಪದಾಧಿಕಾರಿಗಳನ್ನ ಚೇಂಜ್ ಮಾಡಿ ಅಂತ ಹೈಕಮಾಂಡೇ ಸೂಚನೆ ಕೊಟ್ಟಿದೆ. 3 ವರ್ಷ ಕಂಪ್ಲೀಟ್ ಆಗಿರೋರನ್ನ ಬದಲಾವಣೆ ಮಾಡೋದಕ್ಕೆ ಹೈಕಮಾಂಡ್ ಸೂಚನೆ ಕೊಟ್ಟಿದ್ದು, ಹೊಸ ಟೀಮನ್ನ ರಚನೆ ಮಾಡೋದಕ್ಕೂ ಕೂಡ ವಿಜಯೇಂದ್ರ ಅವರಿಗೆ ಹೈಕಮಾಂಡೇ ಅಸ್ತು ಅಂದಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಅಲ್ಲಿಗೆ ಮತ್ತೊಮ್ಮೆ ರಾಜ್ಯಾಧ್ಯಕ್ಷ ಪಟ್ಟದಲ್ಲಿ ಕೂರೋದು ವಿಜಯೇಂದ್ರ ಅವರೇ ಅಂತಿಮ ಅನ್ನುವಂಥ ಸೂಚನೆಯಂತೂ ಹೈಕಮಾಂಡ್ನಿಂದ ಸಿಕ್ಕಾಗಿದೆ. ಹಾಗಾಗಿ ಈಗ ಪದಾಧಿಕಾರಿಗಳ ಬದಲಾವಣೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಸೂಚನೆ ಕೊಟ್ಟಿದ್ದು, ಆ ಮೂಲಕ ಹೊಸದೊಂದು ಟೀಮ್ ಜೊತೆಗೆ ಹೊಸದೊಂದು ಚಾರ್ಮ್ನೊಂದಿಗೆ ಪಕ್ಷ ಸಂಘಟನೆ ಮಾಡೋದಕ್ಕೆ ನೀವು ಸಿದ್ಧರಾಗಿ ಅನ್ನುವಂತಹ ಸೂಚನೆಯನ್ನ ಸ್ವತಃ ಬಿಜೆಪಿಯ ಹೈಕಮಾಂಡೇ ಕೊಟ್ಟಿದೆ.